ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಶುಕ್ರವಾರವಾಗಿರತಕ್ಕಂಥದ್ದು ಅಷ್ಟಮಿ ತಿಥಿ, ಮೃಗಶಿರ ನಕ್ಷತ್ರ. ಈ ದಿವಸ ಶುಕ್ರವಾರ ಅಷ್ಟಮಿ ತಿಥಿ ತುಂಬ ಶುಭಪ್ರದವಾದದ್ದು. ಅಷ್ಟಮಿ, ನವಮಿ, ಚತುರ್ದಶಿಗಳಲ್ಲಿ ದುರ್ಗಾ ಪ್ರಾರ್ಥನೆ, ದುರ್ಗಾ ಸಪ್ತಶತಿ ಪಾರಾಯಣ ಇವುಗಳನ್ನು ಮಾಡಿಸೋದು ತುಂಬ. ದುರ್ಗಾ ಅಂದರೆ ಕ್ಲಿಷ್ಟವಾದದ್ದು ಅಂತ, ಯಾವುದು ನಮ್ಮ ನಮ್ಮ ಪಾಲಿಗೆ ತುಂಬ ಕಠಿಣ ಅಂತ ಅನಿಸುತ್ತೋ, ಯಾವುದು ಅಸಾಧ್ಯ ಅಂತ ಅನಿಸುತ್ತೋ ಅದನ್ನು ಸುಲಭ ಮಾಡ್ತಕ್ಕಂಥದ್ದೇ ದುರ್ಗಾ ಶಕ್ತಿ. ಹೀಗಾಗಿ ದುರ್ಗಾ ಸಪ್ತಶತಿ ದೇವತೆಗಳಿಗೆ ಬಂದಂಥ ಸಂಕಟ ಅಷ್ಟಿಷ್ಟಲ್ಲ, ಆ ಸಾಲು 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 ಸಂಕಟಗಳು. ಮಧುಕೈಟಭರ ಆದಿಯಾಗಿ ಹಿಡಿದು ಆ ಕಥೆ ಹೇಳುತ್ತಲ್ಲ, ಅಲ್ಲಿ ಶುಂಭ ನಿಶುಂಭರವರೆಗೆ ಮಹಿಷಾಸುರ ಎಂಥ ರಾಕ್ಷಸ, ಅವನು ಎಂಥ ತಪಸ್ಸು ಮಾಡಿ ಏನೆಲ್ಲ ಅಸ್ತ್ರಶಸ್ತ್ರಗಳನ್ನೆಲ್ಲ ಪಡೆದಿದ್ದ, ಅಂಥ ದುಸ್ಸ ದುಷ್ಟಶಕ್ತಿಗೆ ಮೇರು ಪರ್ವತದ ಹಾಗಿದ್ದ ಅಂತ ಅವನು. ಅಂಥವನನ್ನು ಒಂದು ಹೆಣ್ಣು ಮಣಿಸಬಹುದಾ ಅಂದರೆ ಆ ಹೆಣ್ಣಿಗೆ ಯಾವ ಮಟ್ಟಿಗಿನ ಶಕ್ತಿ ಇರಬೇಕು? ಅದು ದುರ್ಗಾಶಕ್ತಿ ಅಂದರೆ. ಬರೀ ಸಾಧಾರಣ ನೋಟಕ್ಕೆ ಕಾಣ್ತಕ್ಕಂಥ ಹೆಣ್ಣಲ್ಲ ಅದು. ಆಕೆ ಜಗಜ್ಜನನಿ, ಜಗದ್ಧಾತ್ರಿ. ಹಾಗಾಗಿ ಆಕೆ ಆಕೆಯ ಆ ತಾಂಡವ, ಆ ರಾಕ್ ರಾಕ್ ರಕ್ಕಸರನ್ನು, ರಾಕ್ಷಸರನ್ನು ಚೆಂಡಾಡುವ ಆ ಒಂದು ರಣಬೇಟೆ ಕುರಿತಾದ ಒಂದು ಚರಿತ್ರೆ ಅದು ದುರ್ಗಾ ಸಪ್ತಶತಿ. ಅದನ್ನು ನಾವು ಏನಾದರೂ ಓದಿಬಿಟ್ರೆ, ಅದನ್ನು ಕೇಳಿಸ್ಕೊಂಡ್ಬಿಟ್ರೆ ನಮ್ಮ ಕಷ್ಟಗಳೆಲ್ಲ ಯಾವ ಮಟ್ಟಿಗಿಂದು ಅನಿಸ್ಬಿಡುತ್ತೆ. ಆ ಮಟ್ಟಗಿನ ಹೋರಾಟ, ಆ ಮಟ್ಟಿಗಿನ ರಾಕ್ಷಸತ್ವ ಇದೆಯಲ್ಲ, ಅದನ್ನು ಸೀಳು ಹಾಕಿಬಿಟ್ಲು. ಅಷ್ಟು ಶಕ್ತಿ ಇದೆ ಆಕೆಗೆ. ಅಂಥ ತಾಯಿ ನಮ್ಮ ಕಷ್ಟಗಳೆಲ್ಲ ಆಕೆಗೆ ಯಾವ ಮಹಾ. ಹೀಗೆ ನಾವು ಪ್ರಾರ್ಥನೆ ಮಾಡಬೇಕು. ಅಲ್ಲಿ ಕೂತ್ಕೊಂಡು ನೀನು ಎಂಥೆಂಥ ಕಷ್ಟನ ಹೀಗೆ ಚಿಟಿಕೆ ಹೊಡೆಯೋದ್ರಲ್ಲಿ ತೆಗೆದು ಹಾಕ್ಬಿಟ್ಟಿದ್ಯಾ, ಇದು ಯಾವುದು ನಾನು ನಿನಗೆ ಎಷ್ಟು ಬ್ರಹ್ಮಾಂಡ ರಕ್ಷಕ್ಕೆ ನೀನು, ಬ್ರಹ್ಮಾಂಡದಲ್ಲಿ ನಾನು ಯಾವ ಗ್ಯಾಲಕ್ಸಿಲಿದ್ದೀನಿ, ಯಾವ ಭೂಮಿಲಿದ್ದೀನಿ, ಯಾವ ದೇಶದಲ್ಲಿದ್ದೀನಿ, ಯಾವ ರಾಜ್ಯದಲ್ಲಿದ್ದೀನಿ, ಯಾವ ಸ್ಥಳದಲ್ಲಿದ್ದೀನಿ ಯೋಚನೆ ಮಾಡಿ. ನನಗಿರ್ತಕ್ಕಂಥ ಅವಕಾಶ, ಕಾಲಾವಕಾಶ, ನನಗಿರ್ತಕ್ಕಂಥ ಬಲ ಇನ್ಯಾವ ಮಟ್ಟಿಗಿಂದಮ್ಮ ನನ್ನ ಸಮಸ್ಯೆ ನನಗೆ, ಅದು ನೀನು ಯೋಚನೆ ಯೋಚನೆ ಮಾಡಬೇಕು ಅಂತ ನೀವು ಕೇಳಿ ಆ ದುರ್ಗಾ ತಾಯಿಯ ಮುಂದೆ ಕುಳಿತು ಹೀಗೆ ಪ್ರಾರ್ಥನೆ ಮಾಡಿದ್ರೆ ನಮ್ಮ ಕಷ್ಟ ಎಲ್ಲ ಯಾವ ಮಟ್ಟಿಗೆ ರೀ ಆಕೆಗೆ. ಹೀಗೆ ಪ್ರಾರ್ಥನೆ ಅದು ನಮಗೆ ನಾವು ಅರ್ಹರಾಗಿರಬೇಕು. ಹೌದು, ಇವನು ನಿಜವಾಗಿಯೂ ಎಂಥ ಸಂಕಷ್ಟದಲ್ಲಿದ್ದಾನೆ ಅಂತ ಆಕೆಗೆ ಮಾತೃ ಹೃದಯ, ಆಕೆ ತಾಯಿಗೆ ಒಂದು ಸಲ ಕಣ್ಣೀರು ಹಾಕ್ಬಿಟ್ರೆ ಸಾಕು, ಅಯ್ಯೋ ಹಾಗೆ ಬಾಚ್ಕೊಂಡು ಬಿಡ್ತಾಳೆ. ಶಂಕರಾಚಾರ್ಯರು ಬರೀತಾರಲ್ಲ, ಹೀಗಾಗಿ ನಾನು ನನ್ನಂಥ ಪಾಪಿ ಅಲ್ಲಿ ಮತ್ಸಮಃ ಪಾತಕೇನಾಸ್ತಿ ಪಾಪಘ್ನಿ ತ್ವತ್ಸಮಾನಹಿ, ನನ್ನಂಥ ಪಾಪಿ ಇಲ್ಲ, ನಿನ್ನಂಥ ಪಾಪಹರಣಳು ಇಲ್ಲ ಅಂತ. ಹೀಗಾಗಿ ನೀನು ಯಾ ನನ್ನನ್ನು ಯಾವುದು ಲೆಕ್ಕ ಇಟ್ಟಿದ್ಯಾ ನೀನು, ಬಾ ಬಹಳ ಬೇಗ ನನ್ನ ಈ ಸಂಕಟವನ್ನು ಅಳಿಸು. ಪಾಪ ಎಷ್ಟೋ ತಾಯಿಯಂದರಿಗೆ ದುಃಖ ಇರುತ್ತೆ, ಎಲ್ಲ ಮನೆಯೇ ಪ್ರಾರಬ್ಧವಾಗಿರುತ್ತೆ, ಬಾಂಧವ್ಯಗಳೇ ಪ್ರಾರಬ್ಧವಾಗಿಬಿಟ್ಟಿರುತ್ತೆ. ಇಂಥದ್ದನ್ನು ನಾವು ಬಿಡಿಸೋಕ್ಕಾಗಲ್ಲ, ಯಾಕೆಂದರೆ ನಮ್ಮ ಶಕ್ತಿ ಬಹಳ ಕಡಿಮೆ, ಬಿಡಿಸ್ಕೊಳ್ಳೋಕೆ ಕಷ್ಟ ಆಗಿರ್ತದೆ. ಯಾವುದೋ ಕೋರ್ಟು ಕಚೇರಿ ಹೊಡೆದಾಟದಲ್ಲಿ ನಮ್ಮ ಶಕ್ತಿ ಏನು ಅನಿಸ್ತಾ ಇರುತ್ತೆ, ಯಾಹ ಬಂಧನ ಆಗಿಬಿಟ್ಟಿರುತ್ತೆ ನಮಗೆ, ಕಟಾಕಿದ್ದಾರೆ ಏನೋ ಅನಿಸ್ತಾ ಇರುತ್ತೆ. ಇದನ್ನೆಲ್ಲ ಬಿಡಿಸ್ಕೋಬೇಕಾಗಿದ್ರೆ ನಾವು ಯಾರ್ಯಾರನ್ನೂ ಮೊರೆ ಹೋಗ್ತೀವಿ. ಅವರು ಬಿಡಿಸ್ಬಿಡ್ತಾರೆ ನಮ್ಮನ್ನು, ಇವ್ರು ಬಿಡಿಸ್ಬಿಡ್ತಾರೆ, ಅವ್ರಿಗೆ ಗೊತ್ತಿರ ನಮ್ಗೆ, ಇವ್ರಿಗೆ ಗೊತ್ತಿದ್ದಾರೆ ನಮಗೆ. ಯಾರು ಗೊತ್ತಿದ್ದರೆ ಏನು ಸ್ವಾಮಿ, ಏನು ಪ್ರಯೋಜನ ಆಗೋದಿಲ್ಲ. ಗೊತ್ತಿರೋರು ಗೊತ್ತಿರಬೇಕು. ಹೀಗಾಗಿ ನನಗೆ ಗೊತ್ತಿರೋದೊಂದೇ ನೀನು, ನನ್ನ ಕಣ್ಣು ಮುಂದೆ ನೀನಿದೀಯಾ. ನನಗೆ ಪ್ರಪಂಚದಲ್ಲಿ ಏನೋ ಅನ್ನಿಸ್ತಾ ಇದೆಯಲ್ಲ ಅದೆಲ್ಲ ನನ್ನ ಮೌಢ್ಯತೆ, ನಾನು ತಿಳ್ಕೊಳ್ತಾ ಇದ್ದೀನಿ ಅವರು ಬಲವಾಗಿದ್ದಾರೆ, ಇವ್ರು ಬಲವ, ಇವರಿಂದ ಸಹಾಯ ಸಿಗುತ್ತೆ ಅಂತ. ಅದರಷ್ಟು ಮೂರ್ಖತನ ಇನ್ನೊಂದಿಲ್ಲ. ನನಗೆ ಸಹಾಯ ಸಿಕ್ಕರೆ ಅದು ನಿನ್ನಿಂದ, ನಾನೇನಾದರೂ ಕಷ್ಟದಿಂದ ಪಾರಾಗಿದ್ದು ಪಾರಾಗಬೇಕು ಅಂದ್ರೆ ಅದು ನಿನ್ನಿಂದ ಮಾತ್ರವೇ ಸಾಧ್ಯ. ಇದು ನನಗೆ ಸ್ಪಷ್ಟವಾಗಿ ಅರ್ಥ ಆಗಿಬಿಟ್ಟಿದೆ. ಇಷ್ಟು ದಿವಸ ಕಷ್ಟ ಅಲ್ಲಿ ಇಲ್ಲಿ ಅಲ್ದಾಡ್ಕೊಂಡು ಬಂದು ಈಗ ಕೊನೆಗೆ ಕಾಲು ಕೈ ಎಲ್ಲ ಕುಸಿದು ಇಲ್ಲಿ ಕೂತಿದ್ದೀನಿ, ಶರಣಾಗತನಾಗಿದ್ದೀನಿ. ಇನ್ನು ಸಾಕ್ತೀಯೋ ಬಿಡ್ತೀಯೋ ಮುಂದಿಂದೆಲ್ಲ ನಿಂದು ಅಂತ ಹೇಳಿ ಒಂದು ಪ್ರಾರ್ಥನೆ ಮಾಡಿ. ಅಮ್ಮನವರ ಪ್ರಾರ್ಥನೆ ನೋಡಿಪ್ಪ, ನೀವು ಕಣ್ಣು ತುಂಬಿಕೊಂಡ್ರೆ ಅಮ್ಮನವರ ಅನುಗ್ರಹ ನಾನು ಹೇಳೋದಲ್ಲ, ನಿಮ್ಮ ಅನುಭವಕ್ಕೆ ಬಂದ್ಬಿಡುತ್ತೆ. ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.